ಸಾರಂಗಿ ಅಂತ ಹೇಳಿ ವಿಧಾನ ಪರಿಷತ್ತಿನಲ್ಲಿ ನಡೆದಾಗೆ ಲೋಕಸಭೆಯ ಹೊರಗಡೆ ಒಂದು ಘಟನೆ ನಡೆದಿದೆ. ಅದರಲ್ಲಿ ನಮ್ಮ ನಾಯಕರಾದ rahul gandhi ಅವರು ಅವ್ರನ್ನ ತಳ್ಳಿಬಿಟ್ಟಿದ್ದಾರೆ ಅಂತ ಹೇಳಿ, ಸಾರಂಗಿ ಯಾರು ಅಂತ ಹೇಳಿ ಜನಸಾಮಾನ್ಯರಿಗೆ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ನಾನು ಒಡಿಸ್ಸಾದಲ್ಲಿ ಸುಮಾರು 3.5 ವರ್ಷಗಳ ಕಾಲ ಅಲ್ಲಿ ಉಸ್ತುವಾರಿ ವಹಿಸಿದ್ದವನು. 1999ನೇ ಇಸ್ವಿಯಲ್ಲಿ ಕೇಂಜೋರ್ ಅಂತೇಳಿ ಜಿಲ್ಲೆ, ಅಲ್ಲಿ ಮನೋಹರ್ಪುರ್ ಅಂತೇಳಿ ಒಂದು ತಾಲೂಕಿನಲ್ಲಿ ಗ್ರಹಾಂ ಸ್ಟೈನ್ ಮತ್ತು ಅವರ ಮಕ್ಕಳು ಜನವರಿ 22ನೇ ತಾರೀಕು 23ನೇ ತಾರೀಕು 1999ರಲ್ಲಿ ಅವರು ರಾತ್ರಿ ಹೊತ್ತು ಆ ಒಂದು ಸಂಭ್ರಮದಲ್ಲಿರೋ ಸಂದರ್ಭದಲ್ಲಿ ಸಣ್ಣ ಮಕ್ಕಳು, 6 ವರ್ಷದ ಮಗ, ಗಂಡು ಮಗು, 9 ವರ್ಷದ ಒಂದು ಮಗು ನಿದ್ದೆನಲ್ಲಿ ಜೀಪಲ್ಲಿರುವಾಗ ಅದನ್ನು ಬೆಂಕಿ ಹಾಕಿ ಸುಡ್ತಾರೆ, ಗ್ರಾಮ್ ಸ್ಟೈನನ್ನು ಕೊಲೆ ಮಾಡ್ತಾರೆ.
ನಿದ್ದೆಯಲ್ಲಿ
ಆ ಸಂದರ್ಭದಲ್ಲಿ ಬಜರಂಗ ದಳದ ಅಧ್ಯಕ್ಷನಾಗಿದ್ದಂಥ ಈ ಒಂದು ಸಾರಂಗಿ ಅಂತವನು, ಆದ್ರಿಂದ ಒಬ್ಬ ದೊಡ್ಡ ಕೊಲೆಗಾರ, ಒಬ್ಬ ಕ್ರಿಮಿನಲ್ಲು, ಇವನು ಬಂದು ಅಲ್ಲಿ rahul gandhi ಅವರು ತಳ್ಳಿದ್ರು ಅಂತ ಹೇಳ್ತಾರೆ. ಆ ಸಂಸ್ಕೃತಿನಲ್ಲಿ ಬಂದವರಲ್ಲ ನಾವು. ಆ ಒಂದು ಪ್ರಕರಣದಲ್ಲಿ ದಾರಾ ಸಿಂಗ್ ಅಂತ ಹೇಳಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಈಗ ಅವ್ರಿಗೆ ಗಲ್ ಶಿಕ್ಷೆ ಆಗಿತ್ತು. ಇದೇ ಮಾನ್ಯ LK ಅದ್ವಾನಿರವರು ಆ ಘಟನೆ ನಡೆದ ಸಂದರ್ಭದಲ್ಲಿ ಅವರು ನಿರಾಪರಾಧಿ ಅಂತ ಹೇಳಿದರು. ಕೋರ್ಟ್ ಅವರಿಗೆ ಗಲ್ ಶಿಕ್ಷೆ ಕೊಡ್ತು. ಆ ನಂತರ ಅವ್ರನ್ನ ಜೀವಾವಧಿ ಶಿಕ್ಷೆಗೆ ಮಾಡಿದ್ದಾರೆ. ಇವರು ಸಾಕ್ಷ್ಯಾಧಾರ ಸಿಕ್ಕಲಿಲ್ಲ ಅಂತೇಳಿ ಈಗ ಸಾರಂಗಿ ಈಚೆ ಇರ್ತಕ್ಕಂಥದ್ದು ನೋಡಲಿಕ್ಕೆ ದಾಡಿ ಗೀಡಿ ಬಿಟ್ಕೊಂಡು ಒಳ್ಳೆ ಸ್ವಾಮಿಗಳ ಥರ ಇರ್ತಾರೆ. ಅವ್ರು ಮಾಡಿರ್ತಕ್ಕಂಥ ಅವರ ಅಣ್ಣನ ಮಕ್ಕಳಿಗೆ ಬಿಟ್ಟಿರಲಿಲ್ಲ ಅವರು. ಅತ್ಯಾಚಾರ ಅನಾಚಾರಗಳು ಮಾಡಿರ್ತಕ್ಕಂಥ ಮಹಾಪಾಪಿ ಈ ಒಬ್ಬ ಸಾರಂಗಿ. ಇವನು ದೇಶದಲ್ಲಿ ಪ್ರಚಾರ ಗಿಟ್ಟಿಸ್ಲಿಕ್ಕೋಸ್ಕರ rahul gandhi ಅವರ ಮೇಲೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾನೆ.
ಸರ್, ಸಿಟಿ ರವಿ ಹೇಳಿದ್ದಾರೆ ಅನ್ನೋದೊಂದು ಈಗ ಚರ್ಚೆ, Rahul Gandhi drug addict, drug addict ಅಂತ.
ಈಗ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದು ಮಹಾತ್ಮ ಗಾಂಧಿಯಿಂದ ಹಿಡಿದು rahul gandhi ಅವ್ರಿಗೂ ಎಷ್ಟೆಲ್ಲ ಅಪಪ್ರಚಾರ ಮಾಡಬೇಕು ಈ ಸಂಘ ಪರಿವಾರದವರು, ನಾಗ್ಪುರದವರು, ಯೂನಿವರ್ಸಿಟಿಯವರು ಮಾಡ್ತಾನೆ ಇದ್ದಾರೆ. ಅದಕ್ಕೆಲ್ಲ ನಾವು ಉತ್ತರ ಕೊಡೋದಿಲ್ಲ. ಅಂದರೆ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಅವರೆಲ್ಲ ಭಾರತೀಯ ಸಂಘ ಪರಿವಾರದಲ್ಲಿ ಇರೋರೆಲ್ಲ ಅಂಥವ್ರೆ. ಅವರೆಲ್ಲ BJP ಬದಲು ಯಾವ ಪಾರ್ಟಿ ಅಂತ ಮಾಡಬೇಕು ಅಂತ ತಿಳ್ಕೊಂಡಿದ್ದಾರೆ. ಆ ಥರ ಏನಾದರೂ ಇದ್ದರೆ 10,000 ಕಿಲೋಮೀಟರ್ ನಡೆಯೋಕ್ಕಾಗೋದಿಲ್ಲ. ವ್ಯಸನಿಗಳು ಇವರೆಲ್ಲ, ವಿಕೃತ ಮನೋಭಾವದವರು, ಸಂಘ ಪರಿವಾರದವರು. ಆದ್ದರಿಂದ ಇವ್ರಿಗೆ ನೆಹರು ಮೇಲೆ, ಗಾಂಧಿ ಮೇಲೆ, ಇಂದಿರಾ ಗಾಂಧಿ ಮೇಲೆ, ರಾಜೀವ್ ಗಾಂಧಿ ಮೇಲೆ, ಸೋನಿಯಾ ಗಾಂಧಿ ಮೇಲೆ, rahul gandhi ಮೇಲೆ, ಈಗ ಅಂಬೇಡ್ಕರ್ ಅವ್ರನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ.
ಅಂಬೇಡ್ಕರ್ ಮೇಲೆ.
ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರ ವಾದವನ್ನು ನಾವು ಏನು ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಈಗ, ಅದರ ವಿರುದ್ಧವಾಗಿ ಈಗ ಅಂಬೇಡ್ಕರ್ ಅವ್ರನ್ನು ಸಹ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಭಾಳ ಕ್ಯಾಲ್ಕುಲೇಟಿವ್ ಸ್ಟೇಟ್ಮೆಂಟ್, ಅಂದರೆ ಭಾಳ ಯೋಚನೆ ಮಾಡಿ ಲೆಕ್ಕಾಚಾರ ಹಾಕಿ ಮಾಡಿರ್ತಕ್ಕಂಥ ಸ್ಟೇಟ್ಮೆಂಟು ಇದು. ಬಾಯಿ ತಪ್ಪು ಹೇಳಿರ್ತಕ್ಕಂಥದ್ದಲ್ಲ ಅಮಿತ್ ಶಾ ಅವರು ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಬಟ್ ಸರ್, ಒಂದು ವರ್ಗ ಅವರಿಂದ ದೂರ ಹೋಗುತ್ತೆ ಅನ್ನೋದು ಅವ್ರಿಗೆ ಅರಿವಾಗ್ತಿಲ್ವಾ?
ಇಲ್ಲ, ಅವ್ರಿಗೆ ಈ ವರ್ಗದ ಇದೇ ಇಲ್ಲ, ಅಗತ್ಯನೇ ಇಲ್ಲ ಅವ್ರಿಗೆ. ಭಾರತೀಯ ಜನತಾ ಪಾರ್ಟಿಯ ವರ್ಗ ಏನಿದೆ, ಮೇಲ್ವರ್ಗದವರ ಪಕ್ಷ ಅದು. ಅವ್ರಿಗೆ ಈ ಕೆಳವರ್ಗದವರು ಬೇಕಾಗಿಲ್ಲ. ಅವ್ರನ್ನ ಶೂದ್ರನ್ನ, ಅತಿ ಶೂದ್ರರನ್ನ, ಅಲ್ಪಸಂಖ್ಯಾತರನ್ನ ಮತ್ತು ಆದಿವಾಸಿಗಳನ್ನ ಅವರು ಗುಲಾಮರಾಗಿ ನೋಡ್ಲಿಕ್ಕೆ ಇಚ್ಛೆ ಬೀಳ್ತಾರೆ ವಿನಃ ಅವ್ರಿಗೆ ನಾಯಕತ್ವ ಸಮಾನತೆ ಕೊಡ್ಲಿಕ್ಕೆ ಅವ್ರಿಗೆ ಇಚ್ಛೆ ಇಲ್ಲ. ಆದ್ರಿಂದನೇ ಇವೆಲ್ಲ ಹುನ್ನಾರಗಳಾಗ್ತಾ ಇರ್ತಕ್ಕಂಥದ್ದು.